ಜನಗಳನ್ನು ದಾರಿ ತಪ್ಪಿಸುವಂತಹ ಕೆಲಸ ಮಾಡುತ್ತಿದ್ದಾರೆ ಕುರಿಗಳಾಗಿ ಮಾಡುತ್ತಿದ್ದಾರೆ ಜನಗಳನ್ನು ಬೆಂಗಳೂರಿನ ಜನಗಣತಿ ಆಗಿದ್ಯಾ ಬೆಂಗಳೂರಿನಲ್ಲಿ ಒಂದೂವರೆ ಕೋಟಿ ಜನಸಂಖ್ಯೆ ಇದ್ದಾರೆ ಕೊಟ್ಟಿರುವಂತಹ ಜನಸಂಖ್ಯೆಯನ್ನ ನೋಡಿ ಕರ್ನಾಟಕದಲ್ಲಿ ಒಟ್ಟಾರೆ ಇರುವ ಜನಗಣತಿ ತಾಳಮೇಳ ಹೊಂದುತ್ತಿಲ್ಲ ಹಾಗಾದರೆ ಎಲ್ಲಿ ಗಣತಿಯನ್ನು ಮಾಡಿದ್ದೀರಿ ಇದರ ಉದ್ದೇಶವನ್ನು ಮರೆತು ಜಾತಿ ಗಣತಿ ಅನ್ನೋ ರೀತಿ ಸರ್ಕಾರ ಬಿಂಬಿಸುತ್ತಾ ಇದೆ ಎಂದು ಪ್ರತಾಪ್ ಸಿಂಹ ಕಿಡಿಕಾರಿದ್ದಾರೆ ಆದರೆ ಜಾತಿ ಗಣತಿಯಂತೆ ಇದು ಗ್ರಾಮೀಣ ಭಾಗದಲ್ಲಿ ಇದು ಏನು ಸಿಟಿನಲ್ಲೆಲ್ಲ ಬಂದು ಮಾಡಲ್ಲ ಕರೀಂದ್ರ ಗ್ರಾಮೀಣಾಭಿವೃದ್ಧಿ ಇಲಾಖೆದನ್ನು ಕೊಡುವಂಥದ್ದು ಇದನ್ನು ಆದರೆ ಸಿದ್ದರಾಮಯ್ಯನ ಇವರಿಗೆ ಕ್ಯಾಶ್ ಸೆನ್ಸಸ್ ಮಾಡಿಬಿಟ್ಟಿದ್ವಿ ಯಾರ ಮನೆ ಬಂದಿದ್ದೀರಿ ಸರ್ ಯಾವ ಕ್ಯಾಶ್ ಸೆನ್ಸಸ್ ಮಾಡಿದ್ದೀರಿ ನೀವು ಸಿಟಿನಲ್ಲಿ ಬಂದು ಮಾಡಿದ್ದೀರಿ ನೀವು ಎಲ್ಲ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಸ್ಯಾಂಪಲ್ ಸರ್ವೆ ಮಾಡ್ಕೊಂಬಿಟ್ಟು ಅದನ್ನೇ ಭಾಳ ಸ ನೀವು ದಾರಿ ತಪ್ಪಿಸುವಂಥ ಕುರಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಸರ್ ನೀವು ನಿಮಗೆ ಉದ್ದೇಶ ಸುದ್ದಿ ಇದ್ದರೆ ಈಗ ನೀವು ಕೊಟ್ಟಿರುವಂಥ ಸಂಖ್ಯೆ ಇದೆಯಲ್ಲ ಬೆಂಗಳೂರಿನಲ್ಲಿ ಗಣತಿ ಆಗಿದೆ ಸರ್ ಬೆಂಗಳೂರಿನಲ್ಲೇ ಒಂದು ಒಂದೂವರೆ ಕೋಟಿ ಜನಸಂಖ್ಯೆ ಇದ್ದಾರೆ ನೀವು ಕೊಟ್ಟಿರುವಂಥ ಜನಸಂಖ್ಯೆಯ ಒಟ್ಟಾರೆ ಅದರ ಒಟ್ಟು ಸಂಖ್ಯೆಯನ್ನು ತೆಗೆದು ನೋಡಿ ಕರ್ನಾಟಕದ ಒಟ್ಟು ಜನಸಂಖ್ಯೆ ನೋಡಿ ತಾಳಮೇಳ ಹೊಂದುತ್ತಾ ಹಾಗಾದ್ರೆ ಎಲ್ಲಿ ಸಿಟಿ ಭಾಗದಲ್ಲಿ ನೀವು ಗಣತಿಯನ್ನು ಮಾಡಿದ್ದೀರಿ ಅದರ ಉದ್ದೇಶವನ್ನೇ ಮರೆತು ಇದನ್ನು ಜಾತಿ ಗಣತಿ ಅನ್ನೋ ರೀತಿಯಲ್ಲಿ ನೀವು ಬಿಂಬಿಸ್ತಾ ಇದ್ದೀರಿ ಸರ್ ಕಳೆದ ಈ ಸಿದ್ದರಾಮಯ್ಯನವರ ಒಂದು ಮೋಡ ಸಾಪ್ರಂಟಿ ಅಥವಾ ಕಾರ್ಯವಿಧಾನನ ಎಲ್ಲರೂ ಎಲ್ಲ ರಾಜಕಾರಣಿಗಳು ವಿಶೇಷವಾಗಿ ಕಾಂಗ್ರೆಸ್ಸವರು ಅರ್ಥ ಮಾಡ್ಕೊಳ್ಬೇಕು ಯಾಕೆಂತಂದರೆ ಇವರಿಗೆ ಮೊದಲನೇ ಸಾರಿ ಮುಖ್ಯಮಂತ್ರಿ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರವರೆಗಾದರು ಈಗ ಎರಡನೇ ಸಾರಿ ಮುಖ್ಯಮಂತ್ರಿಯಾಗಿ ಎರಡು ವರ್ಷ ತುಂಬಕ್ಕೆ ಬಂತು ಈ ಏಳು ವರ್ಷಗಳ ಕಾಲಾವಧಿಯಲ್ಲಿ ಸಿದ್ದರಾಮಯ್ಯವ್ರು ಏನು ಮಾಡಿದ್ದಾರೆ ಹಿಂದೂ ಐಹಿಂದ ಅಂತ ಹಿಂದೂಗಳಲ್ಲಿ ಒಂದು ವರ್ಗವನ್ನು ಒಡೆಯಕ್ಕೆ ನೋಡಿದರು ಈಗ ಜಾತಿ ಗಣತಿ ಅಂತ ಉಳಿದವ್ರನ್ನ ಒಡೆಯಕ್ಕೆ ನೋಡ್ತಿದ್ದಾರೆ ಆದರೆ ಇವರು ಎರಡನೇ ಸಾರಿ ಮುಖ್ಯಮಂತ್ರಿಯಾಗಿ ಎರಡು ವರ್ಷ ತುಂಬುತ್ತೆ ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕಿಗೆ ಇಲ್ಲಿವರೆಗೂ ಗ್ಯಾರಂಟಿ ಗ್ಯಾರಂಟಿ ಅಂದರು ಆರು ತಿಂಗಳಿಂದ ಗೃಹಲಕ್ಷ್ಮಿ ಬಂದಿಲ್ಲ ಆರು ತಿಂಗಳಿಂದ ಅನ್ನ ಅನ್ನಭಾಗ್ಯ ಯೋಜನೆ ಇದು ದುಡ್ಡು ಬಂದಿಲ್ಲ ಯುವಕರಿಗೆ ಅಂತ ಯುವ ನಿಧಿ ಪ್ರಾರಂಭ ಮಾಡ್ತೀವಿ ವಿದ್ಯಾವಂತರು ಡಿಗ್ರಿ ಹೋಲ್ಡರ್ಸು ನಿಮಗೆ ಕೆಲಸ ಸಿಗೋವರೆಗೂ ಯುವ ನಿರುದ್ಯೋಗ ಪತ್ಯೆ ಕೊಡ್ತೀವಿ ಅಂತಂದರು ಇವತ್ತರೆಗೂ ಸ್ಟಾರ್ಟೇ ಮಾಡಲಿಲ್ಲ ಶಕ್ತಿ ಯೋಜನೆ ಅಂತೇಳಿ ಕೆ ಎಸ್ ಆರ್ ಟಿ ಸಿ ದಿವಾಳಿ ಆಯಿತು ಹಾಗೆ ಉಚಿತ ಇನ್ನೂರು ಯೂನಿಟ್ ವಿದ್ಯುತ್ ಅಂತಂದರೆ ಇವತ್ತು ಎಲ್ಲ ಎಸ್ ದಿವಾಳಿ ಆಗ್ತಾ ಇದೆ ಹಾಗೆ ಆಶಾ ಕಾರ್ಯಕರ್ತರಿಗೆ ಅಂಗನವಾಡಿ ಆಯಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂದರು ಆ ವಿಷಯನೇ ಮರೆತೋಯ್ತು ಅದರ ಪ್ರಸ್ತಾಪನೆ ಇಲ್ಲ ನಲವತ್ತೆಂಟು ಅಗತ್ಯ ಸೇವೆಗಳನ್ನು ಬೆಲೆನ ಹೆಚ್ಚಳವನ್ನು ಮಾಡಿದ್ದಾರೆ ಅದನ್ನು ಇವರು ಇವಾಗ ಹಾಗೆ ಓ ಪಿ ಎಸ್ ಅನ್ನು ತರ್ತೀವಿ ಓಲ್ಡ್ ಪೆನ್ಷನ್ ಸ್ಕೀಮ್ ತರ್ತೀವಿ ಅಂತೇಳಿ ಹೇಳಿದರು ಅದನ್ನು ಸೈಡಿಗಿಟ್ಟರು ಈ ಮಧ್ಯದಲ್ಲಿ ಮೂಡ ಹಗರಣದಲ್ಲಿ ಸಿಗಿ ಹಾಕೊಂಡ್ರು ವಾಲ್ಮೀಕಿ ಹಗರಣ ಆಯಿತು ಪ್ರಿಯಾಂಕಾ ಖರ್ಗೆ ಮತ್ತು ಲಕ್ಷ್ಮೀ ಹಬ್ಬಾಳ್ಕರ್ ಪಿ ಅನ್ನ ಹೆಸರನ್ನ ಬರೆದುಬಿಟ್ಟು ಆತ್ಮಹತ್ಯೆಗಳು ನಡೆದು ಗುತ್ತಿಗೆದಾರರ ಆತ್ಮಹತ್ಯೆ ನಡೀತು ಇವೆಲ್ಲ ಒಂದರಿಂದ ಒಂದು ದುರ್ಘಟನೆಗಳು ಭ್ರಷ್ಟಾಚಾರಗಳು ಹೊರಗಡೆ ಬರ್ತಾ ಇದ್ದಾವೆ ಇವನ್ನೆಲ್ಲದನ್ನು ಕೂಡ ಡಿಫ್ಲೆಕ್ಟ್ ಮಾಡಬೇಕು ಜನರನ್ನ ಜಾತಿ ಆಧಾರದ ಮೇಲೆ ಹಿಂದೂ ಸಮಾಜವನ್ನು ಒಡಿಬೇಕು ಹೇಳಿ ಸಿದ್ದರಾಮಯ್ಯನವರು ಈ ಜಾತಿ ಗಣತಿ ಅಂತ ಹೇಳಿಬಿಟ್ಟು ಈ ನೆಪ ಮಾತ್ರಕ್ಕೆ ಸ್ಯಾಂಪಲ್ ಸರ್ವೆ ಮುಖಾಂತರ ಮಾಡಿರುವಂತಹ ಗಣತಿಯನ್ನು ಹೊರಗಡೆ ಬಿಟ್ಟಿದ್ದಾರೆ ಸಿದ್ದರಾಮಯ್ಯವ್ರನ್ನ ಕಾಂಗ್ರೆಸ್ನವರು ಫಸ್ಟ್ ಅರ್ಥ ಮಾಡ್ಕೊಳ್ಳಿ ಸಿದ್ದರಾಮಯ್ಯವರು ಈ ಗಣತಿಯನ್ನು ಏನು ಕೊಟ್ಟಿದ್ದಾರೆ ಈ ಗಣತಿ ಅವ್ರು ಕೊಟ್ಟರೆ ಗಣತಿ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಮಾಡಿದ್ದು ಹನ್ನೆರಡು ವರ್ಷದ ಹಿಂದೆ ಮಾಡಿದ್ದು ಅದರ ಪ್ರಕಾರನೇ ನಡ್ಕೊಳ್ಳೋದಾದರೆ ಎಪ್ಪತ್ತೈದು ಲಕ್ಷ ಇರುವಂಥ ಮುಸಲ್ಮಾನರಿಗೆ ನಾಲ್ಕೂವರೆ ಸಾವಿರ ಕೊಟ್ಟಿ ಕೊಡ್ತಾರೆ ಎಂಬತ್ತೆರಡು ಲಕ್ಷ ಇರುವಂಥ ಏನು ಕೊಟ್ಟರೆ ಎಪ್ಪತ್ತೆರಡು ಲಕ್ಷ ಇರುವಂಥ ಒಕ್ಕಲಿಗರಿಗೆ ಏನು ಕೊಟ್ಟಿದ್ರಿ ನಲವತ್ತ್ನಾಲ್ಕು ಲಕ್ಷ ಇರುವಂಥ ನಿಮ್ಮ ಸ್ವಜಾತಿಯ ಏನು ಕೊಟ್ಟಿದ್ರಿ ಓ ಬಿ ಸಿ ಏನು ಕೊಟ್ಟಿದ್ರಿ ಸಣ್ಣ ಸಣ್ಣ ಜಾತಿಯವ್ರಿಗೆ ಏನು ಕೊಟ್ಟಿದ್ರಿ ಅಫಿರ್ಮೇಟಿವ್ ಆ್ಯಕ್ಷನು ಸಶಕ್ತೀಕರಣ ಅಥವಾ ಸಬಲೀಕರಣಕ್ಕೋಸ್ಕರವಾಗಿ ನೀವು ಈ ಜಾತಿ ಗಣತಿಯನ್ನು ಮಾಡಿದ್ದೀನಿ ಅನ್ನೋದಾದರೆ ಅದರ ಮೂಲ ಉದ್ದೇಶನೇ ಅದಾಗಿರೋದ್ರಿಂದ ನೀವು ಮುಸಲ್ಮಾನರಿಗೆ ನಾಲ್ಕೂವರೆ ಸಾವಿರ ಕೋಟಿ ಕೊಟ್ಟವರು ಉಳಿದವ್ರಿಗೆ ಏನು ಕೊಟ್ಟಿದ್ದೀರಿ ಸರ್ ಬ್ರಾಹ್ಮಣರಿಗೆ ಏನು ಕೊಟ್ಟಿದ್ದೀರಿ ಮಡಿವಾಳರಿಗೆ ಏನು ಕೊಟ್ಟಿದ್ದೀರಿ ಮರಾಠರಿಗೆ ಏನು ಕೊಟ್ಟಿದಿರಿ ಏನು ಕೊಟ್ಟಿಲ್ಲ ಇದೆಲ್ಲ ಸಿದ್ದರಾಮಯ್ಯನವರು ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಮಾಡ್ತಾ ಇರುವಂತಹ ನಾಟಕ ಇದು ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ